ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಯಾವಾಗಲೂ ಐಶ್ವರ್ಯ ಸ್ಥಿರವಾಗಿರಬೇಕು, ಲಕ್ಷ್ಮಿ ಮನೆಯಲ್ಲಿ ಸದಾ ನೆಲೆಸಿರಬೇಕು ಅಂತ ಹೇಳಿದ್ರೆ ಈ ವಸ್ತುಗಳು ತಪ್ಪದೇ ಮನೆಯಲ್ಲಿ ತಂದು ಇಡಬೇಕು. ಆ ವಸ್ತುಗಳು ಯಾವುದು ಅಂತ ತಿಳಿಸ್ತಾ ಇದ್ದೀನಿ. ನಮಗೆ ಆರ್ಥಿಕವಾಗಿ ಧನಲಾಭ ಬರ್ತಾನೆ ಇರಬೇಕು, ಮನೆಯಲ್ಲಿ ದರಿದ್ರ ಅನ್ನೋದೇ ಇರಬಾರದು, ಯಾವಾಗಲೂ ಒಂದು ಐಶ್ವರ್ಯ ಲಕ್ಷ್ಮಿ ಮನೆಯಲ್ಲಿ ಇರಬೇಕು ಅಂತ ಹೇಳಿದ್ರೆ ಈ ಕೆಲವೊಂದು ವಸ್ತುಗಳು ಮನೆಯಲ್ಲಿ ಖಂಡಿತವಾಗಿಯೂ ಇರಬೇಕು ಅಂತ ಪರಿಹಾರ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅವು ಯಾವುವು ಅಂತ ನೋಡೋಣ. ಕಲ್ಲಿನ ಒಂದು ಅರಿಶಿನ ಕುಟ್ಟುವ ಒನಕೆ ಮತ್ತು ರೋಲು ಅಂತ ಏನು ಹೇಳ್ತೀವಿ, ಹಿಂದಿನ ಕಾಲದಲ್ಲಿ ಉಪಯೋಗಿಸ್ತಾ ಇದ್ರು. ಅಥವಾ ಈಗ ರುಬ್ಬೋದಕ್ಕೆ ಕಲ್ಲು ಹೊರಳು ಕಲ್ಲನ್ನು ಉಪಯೋಗಿಸ್ತೀವಲ್ಲ, ಈಗ ಯಾರ ಮನೇಲೂ ಅದು ಇರೋದಿಲ್ಲ. ಅದು ತಪ್ಪದೇ ಮನೆಯಲ್ಲಿ ಕಲ್ಲಿಂದು ಒಂದು ಪುಡಿ ಮಾಡಲು, ನುಣ್ಣಗೆ ಮಾಡಲು ಹಿಂದೆ ಉಪಯೋಗಿಸ್ತಾ ಇದ್ವಲ್ಲ, ಅದು ತಪ್ಪದೇ ಮನೆಯಲ್ಲಿ ಇರಬೇಕು. ಅದು ಲಕ್ಷ್ಮೀ ಸ್ವರೂಪ ಅಂತ ಕರಿತೀವಿ. ಅದೆರಡರ ಒಂದು ಕಾಂಬಿನೇಷನನ್ನು ನಾವು ಶಿವ ಪಾರ್ವತಿಯರ ಸಂಕೇತ ಅಂತ ಕರಿತೀವಿ. ಅದು ತಪ್ಪದೇ ಮನೆಯಲ್ಲಿ ಇರಬೇಕು. ಅದೆರಡು ಯಾವಾಗಲೂ ಜೊತೆ ಜೊತೆಯಾಗಿ ಇಟ್ಟಿರಬೇಕು, ಬೇರೆಯಾಗಿ ಇಡಬಾರ್ದು. ಅವೆರಡು ಮನೆಯಲ್ಲಿದ್ದರೆ ಶಿವ ಪಾರ್ವತಿಯರ ಒಂದು ಅನುಗ್ರಹದಿಂದ ಮನೆಯಲ್ಲಿ ಸದಾ ಒಂದು ಅವರ ಕೃಪೆ, ಲಕ್ಷ್ಮೀ ಕಟಾಕ್ಷನೂ ಇರುತ್ತೆ ಅಂತ ಹೇಳ್ಬೋದು. ಮನೆಯಲ್ಲಿ ಅರಿಶಿನವನ್ನು ಒಂದು ಶುಭ ಕಾರ್ಯದ ದಿನ ಕುಡ್ತೀವಿ ಒಂದು ಹೊರಳು ಕಲ್ಲಿನಲ್ಲಿ ಅಂತ ಹೇಳಿದ್ರೆ ಮನೆಯಲ್ಲಿ ಮುಂದೆನೂ ಸಹ ಪದೇ ಪದೇ ಶುಭ ಕಾರ್ಯಗಳು ನಡೀತಾ ಇರುತ್ತೆ, ಅದು ಆ ಒಂದು ಅನುಗ್ರಹವನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಮನೆಯಲ್ಲಿ ಒಂದು ಕಲ್ಲಿನ ಹೊರಳು ಕಲ್ಲು ಖಂಡಿತವಾಗ್ಲೂ ಇರಲೇಬೇಕು ಅಂತ ಒಂದು ಪರಿಹಾರ ಶಾಸ್ತ್ರ ಹೇಳುತ್ತೆ. ಎರಡನೇ ಮುಖ್ಯವಾದ ವಸ್ತು ಅಂತ ಹೇಳಿದ್ರೆ ಮೊರ. ಬಿದಿರಿನ ಮೊರ ಅಥವಾ ಒಂದು ಮರದ ಮೊರ ಮನೆಯಲ್ಲಿ ಖಂಡಿತವಾಗ್ಲೂ ಇರಬೇಕು. ಅದನ್ನು ಲಕ್ಷ್ಮೀ ಸ್ವರೂಪ ಅಂತ ಕರಿತೀವಿ. ಅದನ್ನು ಅಕ್ಕಿಯನ್ನು ಆರಿಸೋದಕ್ಕೆ ಅಥವಾ ಅಕ್ಕಿಯನ್ನು ಶುದ್ಧಿ ಮಾಡೋದಕ್ಕೆ ಈ ಮೊರವನ್ನು ಹಿಂದಿನ ಕಾಲದಿಂದಲೂ ಉಪಯೋಗಿಸ್ತಾ ಬಂದಿದ್ದೀವಿ. ಈಗಿನ ದಿನಗಳಲ್ಲಿ ಅದು ಮನೆಗಳಲ್ಲಿ ಕಾಣಿಸೋದಕ್ಕೆ ಸಿಗೋದಿಲ್ಲ. ಆ ಒಂದು ಮರ ಮನೆಯಲ್ಲಿ ಇದ್ದಿದ್ದೇ ಆದರೆ ಲಕ್ಷ್ಮೀ ಕಟಾಕ್ಷ ಮನೆಯಲ್ಲಿ ಸದಾ ನೆಲೆಸಿರುತ್ತೆ ಅಂತ ಹೇಳ್ಬೋದು. ಇನ್ನೊಂದು ಮುಖ್ಯವಾದ ವಿಚಾರ, ಆ ಒಂದು ಮೊರ ಮನೆಯಲ್ಲಿ ಇದ್ದಿದ್ದೇ ಆದರೆ ಅದನ್ನು ಬೋರ್ಲಾಗಿ ಉಲ್ಟಾ ಆಗಿ ಇಡಬಾರ್ದು. ಆ ರೀತಿ ಇಟ್ಟರೆ ಮನೆಯಲ್ಲಿ ದರಿದ್ರ ಬಂದು ನೆಲೆಸುತ್ತೆ. ಆ ಒಂದು ಮೊರವನ್ನು ಯಾವಾಗಲೂ ಮೇಲ್ಭಾಗಕ್ಕೆ ಸರಿಯಾಗಿ, ಮೇಲ್ಮುಖವಾಗಿ ಸರಿಯಾಗಿ ಇರಬೇಕು, ಬೋರ್ಲಾಗಿ ಇಡಬಾರ್ದು. ಇನ್ನು ಮೂರನೇ ಮುಖ್ಯವಾದ ವಸ್ತು ಅಂತ ಹೇಳಿದ್ರೆ ಬರಲು. ಕಸ ಗುಡಿಸುವಂಥ ಬರಲು ಪ್ರತಿಯೊಬ್ಬರ ಮನೆಯಲ್ಲಿಯೂ ಇದ್ದೇ ಇರುತ್ತೆ. ಅದು ಮನೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಅದನ್ನು ಸರಿಯಾಗಿ ಸರಿಯಾದ ರೀತಿಯಲ್ಲಿ ಅದನ್ನು ನಡೆಸ್ಕೊಂಡ್ರೆ, ಉಪಯೋಗಿಸ್ಕೊಂಡ್ರೆ ಮಾತ್ರ ಮನೆಯಲ್ಲಿ ಯಾವಾಗಲೂ ಒಂದು ಲಕ್ಷ್ಮೀ ದೇವಿ ಅಥವಾ ಒಂದು ಐಶ್ವರ್ಯ ಅನ್ನೋದು ನೆಲೆಸಿರುತ್ತೆ. ಅದನ್ನು ಹೇಗೆ ಸರಿಯಾದ ರೀತಿಯಲ್ಲಿ ಒಂದು ಬಳಸ್ಕೊಳ್ಳೋದು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಮುರಿದು ಹೋದ, ಕಿತ್ತೋದ ಒಂದು ಬರಲನ್ನು ಮನೆಯನ್ನು ಗೂಡಿಸೋದಕ್ಕೆ ಬಳಸಬಾರ್ದು. ಆ ರೀತಿ ಕಿತ್ತೋದ ಬರಲನ್ನು ಬಳಸಿದ್ದೆ ಆದರೆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತೆ. ಮನೆಯನ್ನು ಗೂಡಿಸಿ ಆದ ನಂತರ ಬರಲನ್ನು ದಕ್ಷಿಣದ ಕಡೆಗೆ ನೀವು ಇಡಬೇಕು, ಅಥವಾ ಈಶಾನ್ಯದ ಮೂಲೆ ಬಿಟ್ಟು ಬೇರೆ ಯಾವ ಮೂಲೆಯಲ್ಲಾದರೂ ಇಡ್ಬೋದು. ಆದರೆ ಈಶಾನ್ಯದ ಕಡೆ ಬರಲನ್ನು ಇಡಬಾರ್ದು. ಬರಲನ್ನು ಯಾವುದೇ ಕಾರಣಕ್ಕೂ ಮಲಗಿಸ್ಬೇಕು, ನಿಲ್ಲಿಸಬಾರ್ದು. ಆ ರೀತಿ ನೀವು ನಿಲ್ಲಿಸಬೇಕಾದ್ರೆ ಗೋಡೆ ಮೇಲೆ ಒಂದು ಮೊಳೆಯನ್ನು ಹೊಡೆದು ಅದಕ್ಕೆ ಜೋತ್ ಹಾಕಬೇಕೇ ಹೊರತು ಅದನ್ನು ಯಾವುದೇ ಕಾರಣಕ್ಕೂ ಮೂಲೆಯಲ್ಲಿ ನಿಲ್ಲಿಸಬಾರ್ದು. ಕೆಳಗಡೆ ಮಲಗಿಸ್ಬೋದು ಹೊರತು ಮೂಲೆಯಲ್ಲಿ ನಿಲ್ಲಿಸಬೇಡಿ, ಅಥವಾ ಗೋಡೆಗೆ ಒಂದು ಜೋತನ್ನು ಹಾಕ್ಕೋಬೋದು. ಇನ್ನು ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇದೆ ಅಂದರೆ ಆದಷ್ಟು ಬರಲು ಕಣ್ಣಿಗೆ ಬೀಳದೇ ಇರೋ ರೀತಿ ಒಂದು ಮೂಲೆಯಲ್ಲಿ ನೀವು ಇರಿಸ್ಕೋಬೇಕು. ಶುಭ ಕಾರ್ಯಗಳು ನಡೆಯೋ ಟೈಮಲ್ಲಿ ಬರಲು ನಮ್ಮ ಕಣ್ಣಿಗೆ ಪದೇ ಪದೇ ಬೀಳಬಾರ್ದು, ಆ ಜಾಗರೂಕತೆಯನ್ನು ತಗೋಬೇಕು. ಇನ್ನು ನಿಮ್ಮ ಮನೆಯಲ್ಲಿ ಯಾವ ಒಂದು ರೂಮಿನಲ್ಲಿ ಬೆಳ್ಳಿ ಬಂಗಾರ ಈ ರೀತಿ ಒಂದು ಆಭರಣಗಳು ಇಟ್ಟಿರ್ತೀರೋ ಆ ರೂಮಲ್ಲಿ ಯಾವುದೇ ಕಾರಣಕ್ಕೂ ಬರಲನ್ನು ಇಡಬಾರ್ದು. ಒಂದು ವೇಳೆ ಆಭರಣ ಬಂಗಾರ ಬೆಳ್ಳಿ ಇರುವಂಥ ರೂಮಿನಲ್ಲಿ ನೀವು ಬರಲನ್ನು ಇಟ್ಟಿದ್ದೇ ಆದರೆ ಒಂದು ಲಕ್ಷ್ಮಿಯ ಕಟಾಕ್ಷ ಅನ್ನೋದು ಮನೆಯಲ್ಲಿ ಕಡಿಮೆ ಆಗೋಗುತ್ತೆ, ವೃದ್ಧಿ ಅನ್ನೋದು ಬರೋದಿಲ್ಲ. ಇನ್ನು ಮನೆಗೆ ಹೊಸ ಬರಲು ತರಬೇಕು ಅಂತ ಹೇಳಿದ್ರೆ ಶನಿವಾರದ ದಿನ ತೊಗೊಂಬರ್ಬೋದು. ಅದೇ ಹಳೆ ಬರಲನ್ನು ನೀವು ಹೊರಗಡೆ ಬೀಸಾಕಬೇಕು ಅಂದಾಗಲೂ ಸಹ ಶನಿವಾರನೇ ಈ ಕೆಲಸವನ್ನು ಮಾಡಬೇಕು. ಕಸ್ಬರ್ಲನ್ನು ಯಾವುದೇ ಕಾರಣಕ್ಕೂ ಮಂಚದ ಕೆಳಗಡೆ ಹಾಕಬಾರ್ದು. ಈ ರೀತಿ ಇಟ್ಟಿದ್ದೆ ಆದರೆ ಮನೆಯಲ್ಲಿ ವೃಥಾ ಖರ್ಚುಗಳು ಜಾಸ್ತಿ ಆಗುತ್ತೆ, ಕೈಯಲ್ಲಿ ಹಣ ನಿಲ್ಲೋದಿಲ್ಲ, ಮನೆಯಲ್ಲಿ ದುಡ್ಡಿನ ಒಂದು ಕೊರತೆ ಅನ್ನೋದು ಉಂಟಾಗುತ್ತೆ. ಒಂದು ಬ್ಯಾಂಬೂ ಟ್ರೀ ಅಂತ ವಾಸ್ತು ಗಿಡ ಸಿಗುತ್ತೆ, ಅದನ್ನು ನೀವು ಹಾಲ್ನಲ್ಲಿ ಒಂದು ಕಡೆ ಇಟ್ಟಿದ್ದೆ ಆದರೆ ಧನ ಕನಕ ವಾಹನ ವಸ್ತುಗಳು ಮನೆಗೆ ಪ್ರಾಪ್ತಿಯಾಗುತ್ತೆ. ಇನ್ನು ನಿಮ್ಮ ಹೊಸಲಿನ ಒಳಭಾಗದಲ್ಲಿ ಮೇಲ್ಗಡೆ ಒಂದು ಗಜಲಕ್ಷ್ಮಿ ಫೋಟೋವನ್ನು, ಎರಡು ಆನೆಗಳು ನೀರಿನಿಂದ ಅಭಿಷೇಕ ಮಾಡ್ತಾ ಇರುವಂಥ ಗಜಲಕ್ಷ್ಮಿಯ ಫೋಟೋವನ್ನು ಅಂಟಿಸಿದ್ದೆ ಆದರೆ ಖಂಡಿತವಾಗ್ಲೂ ಮನೆಯಲ್ಲಿ ಯಾವಾಗಲೂ ಒಂದು ಧನ ಅನ್ನೋದು ಪ್ರಾಪ್ತಿ ಆಗ್ತಾನೆ ಇರುತ್ತೆ. ಎಲ್ಲರಿಗೂ ನಮಸ್ಕಾರ.